Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಫೈನಲಿ home tour ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬ ಜನರು ಕೇಳ್ತಾ ಇದ್ರಿ home tour home tour ಅಂತ. ಇಷ್ಟು ಟೈಮ್ ತೊಗೊಂಡೆ ಆಲ್ಮೋಸ್ಟ್. ಫಸ್ಟ್ ನಾನು ಬಂದಾಗಲೇ home tour ಮಾಡಿ ತೋರಿಸಿ ಅಂತ ಕೇಳಿದ್ರು. ಅದಕ್ಕೆ ದಿನ ಕೂಡ ಬರಲಿಲ್ಲ. I think two thousand twenty ಸಿಕ್ಸಲ್ಲಿ ಮಾಡಬೇಕು ಅಂತ ಅಂದರೆ ಸಡನ್ ಪ್ಲ್ಯಾನ್ ಏನಂದರೆ ಆ ಥರ ಇರಬೇಕು, ಈ ಥರ ಎಲ್ಲ ಜೋಡಿಸ್ಕೊಂಡು, ಆ ಥರ ಎಲ್ಲ ಮನೆ ಚೆನ್ನಾಗಿ ಮಾಡಿಕೊಂಡು ಅಂತ ಆ ಥರ ಎಲ್ಲ ವೀಡಿಯೋಸ್ ನಾನು ಮಾಡೋಕ್ಕೆ ಹೋಗಲ್ಲ. ಹೇಗಿದೆಯೋ ಮನೆ ಹಾಗೇನೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ಅಷ್ಟೇ, ನಾವು ಹೇಗಿರ್ತೀವಿ ಅದೇ ಥರ ಜನರ ಎದುರು ಕಾಣಿಸ್ಕೊಂಡ್ರೆ ಅವ್ರಿಗೆ ಇಷ್ಟ ಆಗ್ತೀವಿ. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಟೈಮ್ ತೊಗೊಂಡೆ, ಮಾಡಬೇಕು ಅಂತ ಇತ್ತು, ಬಟ್ ತುಂಬ ಟೈಮ್ ತೊಗೊಂಡೆ, ಸಾರಿ ಫಾರ್ that. ಹಾಗೆಯೇ ಅಲ್ಲಿ ಇಲ್ಲಿ ಸ್ವಲ್ಪ ಮೆಸ್ಸಿ ಆಗಿರುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಹಾಗಾದ್ರೆ ನಾವು ಫಸ್ಟ್ ಎಂಟ್ರೆನ್ಸ್ ಇಂದ ಸ್ಟಾರ್ಟ್ ಮಾಡೋಣ. ಮನೆಯ ಹೊರಗಡೆಯಿಂದ ಈ ಥರ ಒಂದು ಕ್ಯಾಮ್ರಾ ಕೊಟ್ಟಿರ್ತಾರೆ. ಅಂದರೆ ಯಾರೇ ಡೆಲಿವರಿ ಬಾಯ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಬಂದರೆ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಬೆಲ್ ಹೊಡೆದ್ರೆ ಒಳಗಡೆಯಿಂದ ಯಾರೇ ಬಂದಿದ್ರು ಅವ್ರ ಫೋಟೋ ಕಾಣಿಸುತ್ತೆ. ಸೊ ನಾವು ಆರಾಮಾಗಿ ಬಾಗಿಲನ್ನ ಓಪನ್ ಮಾಡ್ಬೋದು. ನೋಡಿ, ಈ ಥರ ಡೋರ್ನ ಓಪನ್ ಮಾಡ್ತಾ ಇದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಹೊರಗಡೆ ಯಾರೇ ಬಂದು ನಿಂತ್ಕೊಂಡ್ರು ಕಾಣುತ್ತೆ ನಮಗೆ. ಇದೊಂಥರ ಸೇಫ್ ಅಂತಲೇ ಹೇಳ್ಬೋದು. ಮನೆಯಿಂದ ಎಂಟ್ರಿ ಒಳಗಡೆ ಆಗ್ತಾ ಇದ್ದ ಹಾಗೆ ಇಲ್ಲಿ ನಾ ನೋಡ್ತಾ ಇರ್ಬೋದು ಏನಿದೆ ಅಂತ ಅಂದರೆ ಶೂ ರ್ಯಾಕ್ಸ್, ಅಂದರೆ ಅಂದರೆ ಶೂ ಇದ್ದು ಇಡುವಂಥದ್ದು, ಚಪ್ಪಲಿ ಇಡುವಂಥ ಚಪ್ಪಲಿ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀವಿ. ನೋಡಿ, ಈ ಥರ ಕಾಣಿಸುತ್ತೆ ಎಲ್ಲ ಎಂಟೈರ್. ಅಂದರೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀವಿ. ಇದು ಲಾಕ್ ಬಂದು ಹೊರಗಡೆ ಹೋಗಬೇಕು ಅಂದರೆ ಕೀ ಹಿಡ್ಕೊಂಡೇ ಹೋಗಬೇಕಾಗತ್ತೆ. ಸೊ ವಿದೌಟ್ ಕೀ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಒಳಗಡೆ ನಾವು ಬರೋದಕ್ಕಾಗೋದೇ ಇಲ್ಲ. ಯಾಕಂದರೆ ಬಾಗಿಲನ್ನ ಎಳ್ಕೊಂಡ ತಕ್ಷಣ ಅದು ಲಾಕ್ ಆಗಿಬಿಡುತ್ತೆ. ಸೊ ತುಂಬ ಕೇರ್ಫುಲ್ ಆಗಿರಬೇಕು. ನಾನೊಂದ್ಸಲ ಆ ಕೀನ ಮರೆತುಬಿಟ್ಟು ಮನೆ ಒಳಗಡೆ ಇಟ್ಬಿಟ್ಟು ತುಂಬ ಕಷ್ಟಪಟ್ಟಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇದೆ ನನ್ನ ಮಗಳದ್ದು, ಆಮೇಲೆ ಈಚೆ ನಮ್ಮದು ಕೂಡ ಇದೆ. ಸೊ ಹಾಗಾಗಿ ಅಲ್ಲಿ ಇಟ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಬಂತು ಅಂದರೆ ಒಂದು ಸ್ವಿಂಗ್ ಚೇರ್ನ ರೀಸೆಂಟಾಗಿ ತೊಗೊಂಡಿರೋದು ನನ್ನ ಮಗಳ ಬರ್ಡೇಗೆ ಇದನ್ನು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೇಳಿದೆ ಅಲ್ವಾ ಕ್ಯಾಮ್ರಾ ಇದೆ ಅಂತ. ಸೊ ಎಂಜಾಯ್ ಎವ್ರಿ ಮೂಮೆಂಟ್ ಅಂತ ಇದೆ. ಇಲ್ಲಿ ಒಂದು ನಮ್ಮ ಮಗಳ ಫೋಟೋಸ್ನ ಲಾಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕ್ ಚಿತ್ರಕಲಾ ಇದರಲ್ಲಿ ಮಾಡಿಸಿದ್ವಿ ಬೆಂಗಳೂರಲ್ಲಿ, ಅವ್ರ ಕೈಯಲ್ಲಿ ಮಾಡಿಕೊಟ್ಟಿರುವಂಥದ್ದು. ಸೊ ಅದನ್ನು ಫ್ರೇಮ್ ಹಾಕಿ ಇಟ್ಟಿರುವಂಥದ್ದು. ಸೊ ಇಲ್ಲಿ ನಾನು ಹೇಳಿದೆ, ಇಲ್ಲಿ ಕ್ಯಾಮ್ರಾ ಎಲ್ಲ ಕಾಣಿಸುತ್ತೆ ಹೊರಗಡೆಯಿಂದ, ಯಾರೇ ಬಂದರೂ ನಾವು ಆರಾಮ್ಸೆ ನೋಡ್ಕೊಳ್ಬಹುದು. ಅವ್ರು ಬಂದರೆ ಗೊತ್ತಾಗುತ್ತೆ. ನೋಡಿ, ಈ ಥರ ಗೊತ್ತಾಗುತ್ತೆ ಹೊರಗಡೆ ಯಾರೇ ನಿಂತಿದ್ರು ಕೂಡ. ಪಕ್ಕದಲ್ಲಿ ನಾನು ಹೇಳಿದ ಹಾಗೆ ಸ್ವಿಂಗ್ ಚೇರ್ನ ರೀಸೆಂಟಾಗಿ ನನ್ನ ಮಗಳ ಬರ್ಡೇ ತೊಗೊಂಡಿರುವಂಥದ್ದು ಬೇಕು ಅಂತ ಹೇಳಿಬಿಟ್ಟು. ಸೊ ಅದೊಂದು ಜಾಗ ಇತ್ತು, ಅದಕ್ಕೊಂದು ನನಗಂತೂ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಬಟ್ ಇರಲಿ ಅಂತ ಅವಳಿಗೆ ಇಷ್ಟಪಟ್ಟಿದ್ದಾಳೆ ಅಂತ ಅಂದ್ಕೊಂಡು ಅವಳ ಬರ್ಡೇಗೆ ಗಿಫ್ಟಾಗಿ ಕೊಟ್ಟಿರುವಂಥದ್ದು. ಆದರೆ ಹಿಂದ್ಗಡೆ ನಾನು ಆ ಗ್ರೀನ್ ಕಲರ್ ಲೀವ್ಸ್ ಬರುತ್ತಲ್ಲ ಅದನ್ನು ಆ ಥರ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲೊಂದು ದಿವಾನ್ ಇದೆ, ಸೋಫಾ ತಗೋಬೇಕು ಅಂತ ಆಸೆ ಇತ್ತು, ಬಟ್ ಶಿಫ್ಟಿಂಗ್ ಮಾಡೋದು ಅದಿದ್ದ ಆದಾಗ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸೋಫಾನ ತಗೊಂಡಿಲ್ಲ, ಇದ್ದಿದ್ರಲ್ಲೇ ಸಾಕು ಅಂತ ಅಂದ್ಬಿಟ್ಟು. ಮುಂಬೈ ಟು ಬ್ಯಾಂಗ್ಳೂರ್ ಶಿಫ್ಟ್ ಆಗೋದು ತುಂಬ ಕಷ್ಟ. ಸೊ ಹಾಗಾಗಿ ಇಲ್ಲಿ ನನ್ನ ಮಗಳ ಗೊಂಬೆಗಳನ್ನು ಟಿ ವಿ ಮೇಲೆ ಈ ಥರ ನಾನು ಇಟ್ಟಿದ್ದೀನಿ, ನೀವು ನೋಡ್ಬೋದು. ಇನ್ನೂ ಕೂಡ ಇದೆ, ಕೆಲವುಗಳನ್ನು ಒಳಗಡೆ ಇಟ್ಬಿಟ್ಟಿದ್ದೀನಿ. ಸೊ ಇಲ್ಲೊಂದು ಟೀಪಾಯ್ ಇದೆ, ಅದ್ರ ಮೇಲೆ ಒಂದು ಫ್ಲವರ್ದು ನನ್ನ ಮಗಳದ್ದು, ಸೊ ಅದನ್ನು ಇಟ್ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಎಷ್ಟೇ ಕ್ಲೀನ್ ಮಾಡಿದ್ರು ಮಕ್ಕಳಿರೋ ಮನೆಯಲ್ಲಿ ಅದನ್ನು ಎಷ್ಟು ಕ್ಲೀನ್ ಮಾಡಿದ್ರು ಸಾಧ್ಯನೇ ಇಲ್ಲ, ಅಷ್ಟು ಗಲೀಜಾಗೋಗ್ಬಿಡುತ್ತೆ. ಹೊರಗಡೆ ಬಂದರೆ ನೋಡಿ ಈ ಥರ ಬಾಲ್ಕನಿ ಇದೆ. ಸೊ ನಾನಿರೋದು ಟ್ವೆಂಟಿಯತ್ ಫ್ಲೋರಲ್ಲಿ. ಸೊ ಟ್ವೆಂಟಿಯತ್ ಫ್ಲೋರಿಂದ ಹೊರಗಡೆ ಕೆಳಗಡೆ ನೋಡಿದ್ರೆ ನೋಡಿ ಈ ಥರ ಕಾಣಿಸುತ್ತೆ. ನೈಟ್ ಟೈಮ್ ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ ಅಪಾರ್ಟ್ಮೆಂಟ್ ನೀವು ಗಮನಿಸ್ಬೋದು, ಇದು ಕೂಡ ತರ್ಟಿ ಫ್ಲೋರ್ ಇದೆ. ಇದು ಕೆಲಸ ಕೆಲವು ಕಡೆ ಕೆಲಸ ಆಗ್ತಾ ಇದೆ. ಇಲ್ಲಿ ಅಂತೂ ಕನ್ಸ್ಟ್ರಕ್ಷನ್ಸ್ ವರ್ಕ್ ಅಂತೂ ನಡೀತಾನೆ ಇರುತ್ತೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಿರಬಹುದು, ಇಲ್ಲಿ ನೋಡಿ ನೋಡ್ತಾ ಇರ್ಬೋದು, ಫುಟ್ಬಾಲ್ ಕೋರ್ಟ್ ಆಗಿರ್ಬೋದು, ಎಲ್ಲ ಕೂಡ ಇದೆ. ತುಂಬ ಚೆನ್ನಾಗಿದೆ, ಕ್ಲಬ್ ಇದೆ, ಎಲ್ಲ ಕೂಡ ಇದೆ. ಫೆಸಿಲಿಟಿ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಒಳಗಡೆ ಬಂದರೆ ಇಲ್ಲಿ ನೋಡ್ಬೋದು. ಜಾಸ್ತಿ ಎಕ್ಸ್ಟ್ರಾ ಅಂತ ಏನು ತಗೊಂಡಿಲ್ಲ, because ನಮಗೆ ಎಷ್ಟು ಬೇಕೋ ಅಷ್ಟಿದ್ರೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಮನೇಲಿ ಎಷ್ಟು ವಸ್ತಿರ್ಬೇಕೋ ಅಷ್ಟಿದ್ರೆ ಮಾತ್ರ ಅದನ್ನು ಚೆನ್ನಾಗಿರುತ್ತೆ. ಇಲ್ಲೊಂದು ಫೋಟೋ, ಬರ್ಡ್ ಫೋಟೋನ ಹಾಕಿದ್ದೀವಿ. ಆಮೇಲೆ ಟೆಲಿಫೋನ್ ಕೂಡ ಅಷ್ಟೇ, ನಾನು ಹೇಳಿದ ಹಾಗೆ ಡೆಲಿವರಿ ಒಳಗಡೆ ಡೆಲಿವರಿ ಬಾಯ್ ಬರಬೇಕು ಅಂದರೆ ಅವರು ಕಾಲ್ ಮಾಡೋದಾಗಿರ್ಬೋದು, ಅಥವಾ ಅವ್ರೊಂದು ಮೆಸೇಜ್ ಕಳಿಸಿದ್ರೆ ಆಕ್ಸೆಪ್ಟ್ ಮಾಡಿದ್ರೆ ಮಾತ್ರ ಒಳಗಡೆ ಅಲೋ ಮಾಡ್ತಾರೆ. ಸೊ ಅದಕ್ಕೆ ಟೆಲಿಫೋನ್ ನಾವು ರಿಸೆಪ್ಷನಿಗೆ ಕಾಲ್ ಮಾಡಬೇಕು ಅಂದರೆ ಅದು ಕೂಡ ಇದೆ. ಹಾಗೆ ಕಿಚನ್ ನೋಡ್ಬೋದು, ಹೊರಗಡೆ ಗ್ಯಾಸ್ ಇದ್ದು ಸಿಲಿಂಡರ್ ಇಡೋದಕ್ಕೆ ಒಂದು ಚಿಕ್ಕ ಬಾಲ್ಕನಿ ಇದೆ. ಸೊ ಇವಾಗ ನೆಸೆಸಿಟಿ ಇಲ್ಲ, because pipe line gas pipe line ಆಗಿದೆ. ಇಲ್ಲಿ ಬಿಸಿನೀರು ಪಾತ್ರೆ ತೊಳೆಯೋದಕ್ಕೆ ಬೇಕು ಅಂದರೆ ಅದು ಗೀಸರ್ ಕೂಡ ನೀವು ಗಮನಿಸ್ಬೋದು. ವಾಟರ್ ಪ್ಯೂರಿಫೈಯರ್ ಮುಂಚೆನೇ ಇತ್ತು ಇದು ವಾಟರ್ ಪ್ಯೂರಿಫೈಯರ್. ಹಾಗೆ ಕಿಚನ್ ಕೂಡ ಅಷ್ಟೇ, ಚಿಕ್ಕದಾದ್ರೂ ತುಂಬ ನೀಟಾಗಿದೆ, ಚೆನ್ನಾಗಿದೆ. ಬಟ್ ನಾನು ಡೀಟೇಲ್ ಆಗಿ ಇದನ್ನು ತೋರಿಸ್ತಾ ಇಲ್ಲ. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊರಗಡೆ ಬಾಲ್ಕನಿಯಲ್ಲಿ ಇವಾಗ ಸಿಲಿಂಡರ್ ಸದ್ಯಕ್ಕೆ ಇಟ್ಟಿದ್ದೀವಿ, ಯಾಕಂದರೆ ಅದು ಇವಾಗ ಅಗತ್ಯ ಇಲ್ಲ, ಗ್ಯಾಸ್ ಪೈಪ್ಲೈನ್ ಆಗಿರೋದ್ರಿಂದ. ಇದನ್ನು ನಾನು ಹೊರಗಡೆಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ, ಗ್ಲಾಸಲ್ಲಿ ವ್ಯೂ ತೋರಿಸ್ತಾ ಇರುವಂಥದ್ದು ಕಿಚನ್ ಇದು. ಪಕ್ಕದಲ್ಲಿ ಫ್ರಿಡ್ಜ್ ಕೂಡ ನೀವು ಗಮನಿಸಬಹುದು. ಈ ಥರ ಕಾಣಿಸುತ್ತೆ ಕಿಚನು. ಹೊರಗಡೆ ಮಿರರಲ್ಲಿ ನೋಡಿದ್ರೆ ಇಲ್ಲಿ ವಾಚನ್ನ ನನ್ನ ಮಗಳದ್ದು ಇಟ್ಟಿದ್ದೀನಿ. ಇಲ್ಲಿ ಕೆಲವೊಂದು ಆಕ್ಸೆಸರೀಸ್ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಇಲ್ಲಿ ನಾನು ಇಟ್ಟಿಟ್ಟಿದ್ದೀನಿ. ಅಂದರೆ ಕಾರ್ಡ್ ಆಗಿರಬಹುದು, ಒಳಗಡೆ ಬರಬೇಕು ಅಂದರೆ ಎಂಟ್ರೆನ್ಸ್ ಯಾರಾದರೂ ಅನ್ನೋನ್ ಪೀಪಲ್ಸ್ ನಮ್ಮ ರಿಲೇಷನ್ಸ್ ಬರಬೇಕು ಅಂದರೆ ಒಂದು ಕಾರ್ಡ್ ಕೊಡ್ ಕೊಡ್ತಾರೆ. ಸೊ ಆಕ್ಸೆಸ್ ಕಾರ್ಡ್ ಅಂತ ಅದನ್ನು ತೊಗೊಂಡು ಬರಬೇಕಾಗತ್ತೆ. ಹಾಗೆ ಪಕ್ಕದಲ್ಲಿ ಬಂದರೆ ಇನ್ನೊಂದು ಚಿಕ್ಕದು ರೂಮ್ ಇದೆ. ಇಲ್ಲಿ ದೇವ್ರನ್ನ ನಾವು ಇಲ್ಲೇ ಇಟ್ಟಿದ್ದೀವಿ ದೇವ್ರದ್ದು. ಹಾಗೆ ಇಲ್ಲೊಂದು ಕಿಟಕಿಯಲ್ಲಿ ನೋಡಿದ್ರೆ ಇಲ್ಲೂ ಹೊರಗಡೆ ಬಾಲ್ಕನಿ ಇದೆ, ಒಂದು ಚಿಕ್ಕದು ಬಾಲ್ಕನಿ ಇದೆ. ಹಾಗೆ ಅಪಾರ್ಟ್ಮೆಂಟ್ ಎಲ್ಲ ಕಾಣಿಸುತ್ತೆ. ದೇವ್ರದ್ದು ಕೂಡ ನೋಡ್ಬೋದು ನೋಡಿ. ಇಲ್ಲಿ ಜಾಗ ನಾನು ಹೇಳ್ದೆ ಅಲ್ವಾ, ಜಾಸ್ತಿ ದೀಪನ ಇಲ್ಲಿ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಒಂದ್ಸಲ ಇನ್ಸಿಡೆಂಟ್ ನಡೆದು ಹೋಗಿದೆ, ಮನೆಯೆಲ್ಲ ಬರ್ನ್ ಆಗೋಗ್ಬಿಟ್ಟಿದೆ ಒಂದು ಚಿಕ್ಕ ದೀಪದಿಂದ. ಸೊ ಹಾಗಾಗಿ ತುಂಬ ಭಯ ನನಗೆ. ಇದು ಹೊರಗಡೆ ಇರುವಂಥ ಲಿವಿಂಗ್ ಏರಿಯಾ. ಆಮೇಲೆ ಇಲ್ಲೊಂದು ಅಟ್ಯಾಚ್ಡ್ ಅಂದರೆ ಪಕ್ಕದಲ್ಲಿ ಒಂದು ಬಾತ್ರೂಮ್ ಇದೆ ನೋಡಿ, ಈ ಥರ ಒಂದು ಚಿಕ್ಕದು ಬಾತ್ರೂಮ್ ಇಲ್ಲೊಂದಿದೆ. ಅಂದರೆ ಹೊರಗಡೆ ಹೋದರೆ ವಾಷಿಂಗ್ ಮಿಷಿನ್ ಇಡೋದಕ್ಕೂ ಕೂಡ ಒಂದು ಪ್ಯಾಸೇಜ್ ಚಿಕ್ಕದೊಂದು ಜಾಗ ಕೊಟ್ಟಿದ್ದಾರೆ. ಸೊ ಅಲ್ಲೇ ಇಟ್ಕೊಬಹುದು ನೋಡಿ, ಈ ಥರ ಇದೆ. ಹೊರಗಡೆ ಕೆಳಗಡೆ ಟೈಲ್ಸನ್ನ ನೀವು ಗಮನಿಸ್ಬೋದು.
ಹಾಗೆ ಹೊರಗಡೆ ಇಲ್ಲೊಂದು ಬಾತ್ರೂಮಿಂದ ಈಚೆ ವಾಷಿಂಗ್ ಮಿಷಿನನ್ನು ಇಟ್ಕೊಳ್ಳೋದಕ್ಕಿಂತ ಜಾಗ ಕೊಟ್ಟಿದ್ದಾರೆ. ಇದರಲ್ಲಿ ಪಾರಿವಾಳ ಸಿಕ್ಕಾಪಟ್ಟೆ ಪಾರಿವಾಳ ಗಲೀಜು ಮಾಡಿತ್ತು ಆವಾಗ, ಸೊ ಹಾಗಾಗಿ. ಹಾಗೆ ಇಲ್ಲೊಂದು ಮಿರರ್ ಇರೋದ್ರಿಂದ ಈ ಮಿರರ್ಗೆ ನಾನು ಲೀವ್ಸ್ ಬರುತ್ತಲ್ಲ ಗ್ರೀನ್ ಕಲರ್, ಅದನ್ನು ಅಟ್ಯಾಚ್ ಮಾಡಿ ಇಟ್ಟಿದ್ದೀನಿ. ಅದರಿಂದ ಮುಂದೆ ಹೋದರೆ ಬೆಡ್ರೂಮ್ ಇರುತ್ತೆ, ನೀವು ಗಮನಿಸ್ಬೋದು. ಬೆಡ್ರೂಮಲ್ಲಿ ಬೆಡ್ ಹಾಗೇನೆ ಅಷ್ಟೇ, ಅದರಲ್ಲಿ ಏನು ಜಾಸ್ತಿ ಎಕ್ಸ್ಟ್ರಾಸ್ ಇರಬಾರ್ದು ಅಂತ ಅಂದ್ಬಿಟ್ಟು ಇಟ್ಟಿದ್ದೀವಿ. ಈ ವಾರ್ಡ್ರೋಬ್ ಬಂದು ಇಲ್ಲಿ ಏನು ಫರ್ನಿಶ್ಡ್ ಹೌಸ್ ಎಲ್ಲ, ಸೊ ವಾರ್ಡ್ರೋಬನ್ನು ತಗೊಂಡಿರುವಂಥದ್ದು. ಸೊ ನಾನು ಹೇಳಿದೆ ಅಲ್ವಾ, ಶಿಫ್ಟಿಂಗ್ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಬೆಂಗಳೂರಿಂದ ಬೆಂಗಳೂರಿಗೆ ಓಕೆ, ಬಟ್ ಇಲ್ಲಿಂದ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇಲ್ಲೊಂದು ಫೋಟೋನ ಅಟ್ಯಾಚ್ ಮಾಡಿದ್ದೀನಿ. ಆಮೇಲೆ ನನ್ನ ಮಗಳದ್ದು ಬರ್ಡ್ ಮತ್ತು ಹಾರ್ಟನ್ನು ಈ ಸೈಡಿಗೆ ನಾನು ಹಾಕಿ ಇಟ್ಟಿದ್ದೀನಿ ಲಾಸ್ಟ್ ಟೈಮ್ ಕ್ಲೀನ್ ಮಾಡಿದಾಗ, ಯಾಕಂದರೆ ಅಲ್ಲಲ್ಲೇ ಬಿದ್ದಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ ಅಂತ ಹಾಕಿದ್ದೀನಿ. ಆ ಬೆಡ್ರೂಮಿಂದ ಹೊರಗಡೆ ನೋಡಿದ್ರು ಕೂಡ ಇಲ್ಲಿ ನೀವು ಗಮನಿಸೋದೇನಂದರೆ ಹೊರಗಡೆ ಎಷ್ಟು ಚೆನ್ನಾಗಿ ಬೆಳಕು, ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳಕು, ಗಾಳಿ ಎಲ್ಲ ಕೂಡ ಇರುತ್ತೆ. ಇದು ವಾರ್ಡ್ರೋಬು. ಆಮೇಲೆ ಮೇಲ್ಗಡೆ ನಾನು ಹೇಳ್ದೆ ಅಲ್ವಾ, ಎಷ್ಟು ಸ್ವಲ್ಪ ಜಾಗ ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು. ಇದು ಲಾಸ್ಟ್ ಇಯರ್ ನನ್ನ ಮಗಳದ್ದು ಅಕಾಡೆಮಿಕ್ ಇದ್ದು ಪ್ರಾಜೆಕ್ಟ್ ಇತ್ತು, ಅದನ್ನು ಅಲ್ಲಿ ಇಟ್ಟಿದ್ದೀನಿ. ಪರ್ಫ್ಯೂಮ್ ಆಗಿರ್ಬೋದು ಎಲ್ಲ ಅಲ್ಲೇ ಅಲ್ಲಲ್ಲೇ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ಪರ್ಫ್ಯೂಮನ್ನು ನಾನು ಎಲ್ಲಾದರೂ ವಾರ್ಡ್ರೋಬಲ್ಲಿ ಇಟ್ಬಿಟ್ರೆ ನನ್ನ ಮಗಳು ಅದನ್ನು ಎಲ್ಲ ಖಾಲಿ ಮಾಡಿಬಿಡ್ತಾಳೆ. ಸೊ ಹಾಗಾಗಿ ಅದನ್ನು ಹೈಡ್ ಮಾಡಿಟ್ಟಿದ್ದೀನಿ. ಬೆಡ್ರೂಮ್ಗೆ ಅಟ್ಯಾಚ್ಡ್ ಬಾತ್ರೂಮ್ ಇದೆ ನೋಡಿ, ಈ ಥರ ಇದೆ. ನನಗೆ ತುಂಬ ಇಷ್ಟ ಆಯಿತು ಮುಂಚೆ ಈ ಥರ ಒಂದು ಬಾತ್ರೂಮ್ ಇರಬೇಕು ಅನ್ನೋಂಥದ್ದು, ಬಟ್ ಇವಾಗ ಸಿಕ್ಕಿದ ಮೇಲೆ ಅದನ್ನು ಯೂಸೇ ಮಾಡ್ಕೋತಾ ಇಲ್ಲ. ಸೊ ಇಲ್ಲೊಂದು ಮಿರರ್ ಇದೆ, ಆಮೇಲೆ ಶವರ್ ಆಗಿರ್ಬೋದು ಎಲ್ಲನೂ ಕೂಡ ಎಕ್ಸ್ಟ್ರಾಸ್ ಏನು ಉಳಿಯುತ್ತೆ ಅಥವಾ ಸೋಪ್ ಆಗಿರ್ಬೋದು ಎಲ್ಲನೂ ಕೂಡ ನಾನು ಈ ಥರ ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ಸೊ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಥರ ಒಂದು ಬಾತ್ರೂಮ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಗ್ಲಾಸ್ ಆಗಿರ್ಬೋದು, ಇಲ್ಲಿ ವಾಟರ್ ಮಾರ್ಕ್ಸ್ ಮುಂಚೆನೇ ಇತ್ತು, ಸೊ ಅದು ಹೋಗೋದೇ ಇಲ್ಲ. ಇಲ್ಲೊಂದು ಮಿರರ್ ಜೊತೆಗೆ ಒಂದು ಸಿಂಕ್ ಕೊಟ್ಟಿದ್ದಾರೆ. ಇಲ್ಲಿಂದ ಬೆಡ್ರೂಮ್ ಹೊರಗಡೆ ಹೊರಗಡೆ ಬೆಡ್ರೂಮನ್ನು ನೀವು ನೋಡ್ಬೋದು. ನೋಡಿ ಇಷ್ಟಿದೆ, ಈ ಥರ ಇದೆ. ತುಂಬ ಒಂಥರ ಬೆಳಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಇಲ್ಲಿ ಫೋಟೋ ಮತ್ತು ಕ್ಲಾಕನ್ನು ಇಲ್ಲಿ ಅಟ್ಯಾಚ್ ಮಾಡಿದ್ವಿ. ನಡೆದಾಡುವಂತಹ ದಾರಿಯಲ್ಲಿ ಗಡಿಯಾರ ಇರಬಾರ್ದು ಅಂತ ನಾನು ಒಳಗಡೆಗೆ ಇದನ್ನು ಹಾಕಿದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಹೇಗಿತ್ತು home tour ವಿಡಿಯೋ ಅಂತ ಕಮೆಂಟ್ ಮಾಡಿ. ಸೊ ತುಂಬ ಏನು ಡೀಟೇಲ್ ಆಗಿ ತೋರ್ಸೋದಕ್ಕೆ ಹೋಗಿಲ್ಲ, ಹೇಗಿದೆಯೋ ಹಾಗೆ ಅಷ್ಟೊಂದು ತೋರಿಸ್ತಾ ಹೋಗಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹೊಸೊಬ್ರು ನನ್ನ ಚಾನಲ್ ನೋಡ್ತಾ ಇತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ನಾನು ಹೇಳ್ದ ಹಾಗೆ ನಾನು ಇರುವಂಥದ್ದು ಟ್ವೆಂಟಿಯತ್ ಫ್ಲೋರಲ್ಲಿ ಎಲ್ಲ ಇರುವಂಥದ್ದು ಸಾಮಾನ್ಯ ಇದೇ ರೀತಿ ಮನೆ ಇರುತ್ತೆ. ನಾನಿರುವಂತಹ ವಿಂಗಿಂತ ಪಕ್ಕದಲ್ಲಿರುವಂಥ ಎ ಬಿ ಸಿ ಡಿಯಲ್ಲಿ ಎ ಮತ್ತು ಎ ಮತ್ತು ಸಿ ಒಂಥರ ಇರುತ್ತೆ, ಬಿ ಮತ್ತು ಡಿ ಇನ್ನೊಂಥರ ಇರುತ್ತೆ. So one point five B H K ಆಗಿರುತ್ತೆ ಇದು. ಅಂದರೆ ಟೂ ಬಿ ಎಚ್ ಕೆ ಅಂತ ಹೇಳೋದಕ್ಕಿಂತ one point five B H K ಅಂದರೆ ಹೇಳ್ಬೋದು. ಸಿಕ್ಕಾಪಟ್ಟೆ ರೆಂಟ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರುತ್ತೆ. ಮುಂಬೈಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಅಷ್ಟೇ ಒನ್ ಬಿ ಎಚ್ ಕೆನೇ ನಿಮಗೆ more than seventy eighty thousand ಕೆಲವೊಂದು ಕಡೆಯಲ್ಲಿ ಇರುತ್ತೆ, ಪಾಶ್ ಆಗಬೇಕು ಅಂತ ಅನ್ನೋರು ಕೂಡ ಆ ಥರನೂ ಇರುತ್ತೆ. ಬಟ್ ಇಲ್ಲೂ ಅಷ್ಟೇ ಇವಾಗಿರೋ at present thirty five thousand ಇದೆ. So forty thousand fifty thousand rent ಅದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕಂಪೇರ್ ಮಾಡಿದ್ರೆ, ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಅಲ್ಲಿ ನಮಗೆ ಇಲ್ಲಿ ಫರ್ನಿಶ್ಡ್ ಹೋಮ್ ಅಂತ ತುಂಬ ಕಡಿಮೆ ಸಿಗೋದು, ಬಟ್ ಇದು ನಾನು ಹೇಳಿದ ಹಾಗೆ ಫರ್ನಿಶ್ಡ್ ಹೋಮ್ ಅಲ್ಲ. ನಾ ಇದನ್ನ ಕೂಡ ತಗೊಂಡಿರುವಂಥದ್ದು, ವಾರ್ಡ್ರೋಬ್ ಕೂಡ ತಗೊಂಡಿರುವಂಥದ್ದು. ಆಮೇಲೆ ಎ ಸಿ ನಿಮಗೆ ಗೊತ್ತಿರುತ್ತೆ, ಮುಂಬೈಯಲ್ಲಿ ಸಿಕ್ಕಾಪಟ್ಟೆ ಶೆಕೆ, ಸೊ ಕೂತ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ, ಹಾಗಾಗಿ ತಗೊಂಡಿರುವಂಥದ್ದು. ಬಟ್ ಇವಾಗ ಅದನ್ನು ಯೂಸೇ ಮಾಡ್ತಾ ಇಲ್ಲ. ಸೊ ಹೋಪ್ ಗೈಸ್ ಎಲ್ರಿಗೂ ಕೂಡ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.